Raid raid IT raid. ಜಾವದ ಬೆಳಗ್ಗೆ ಸ್ಯಾಂಡ್ಲ್ವುಡ್ಗೆ IT company ದೊಡ್ಡ ಶಾಕ್ ನೀಡಿದೆ. ತೆರಿಗೆ ಇಲಾಖೆಯ ಕಂಪನಿಯವರು ಕನ್ನಡದ ಮೇರು ನಟರು, ನಿರ್ಮಾಪಕರು ಹಾಗೂ ವಿತರಕರ ನಿವಾಸಗಳ ಮೇಲೆ ದಾಳಿ ನಡೆಸಿದ್ದಾರೆ. ಶಿವಣ್ಣ, ಅಪ್ಪು, ಯಶ್ ಹಾಗೂ ನಿರ್ಮಾಪಕರಾದ ವಿಜಯ್ ಕಿರಂದೂರ್, ನಿರ್ಮಾಪಕರಾದ ರಾಕ್ಲೈನ್ ವೆಂಕಟೇಶ್ ಇವರ ನಿವಾಸಗಳ ಮೇಲೆ ಸತತವಾದ ಒಂದು ದಾಳಿಯನ್ನು ನಡೆಸಿದ್ದಾರೆ. ಆದರೆ ಇದಕ್ಕೂ ಮುನ್ನ, ಅಂದರೆ ಹಲವಾರು ವರ್ಷಗಳಲ್ಲಿ ನಡೆದ ಆ ಕನ್ನಡದ ಕಣ್ಮಣಿಯ ನಿವಾಸದ ಮೇಲೆ ನಡೆದ ಅದೊಂದು IT raid ಬಗ್ಗೆ ra news ನಿಮಗೆ ವಿಶೇಷ ವರದಿಯನ್ನು ನೀಡುತ್ತಿದೆ. ಪ್ರಿಯ ವೀಕ್ಷಕರೇ, 2017ರ ಆಗಸ್ಟ್ನಲ್ಲಿ ಇದೇ ರಾ ನ್ಯೂಸ್ನಲ್ಲಿ ಅಣ್ಣ ಡಾಕ್ಟರ್ ರಾಜ್ಕುಮಾರ್ ಅವರ ನಿವಾಸದ ಮೇಲೆ ನಡೆದ ರೈಡ್ ಬಗ್ಗೆ ವಿಸ್ತೃತವಾಗಿ ಒಂದು ವರದಿ ಮಾಡಿತ್ತು. ಪ್ರಿಯ ವೀಕ್ಷಕರೇ, ಹಲವಾರು ವರ್ಷಗಳ ಹಿಂದೆ ಇಂದಿರಾ ಗಾಂಧಿ ಕಾಲದಲ್ಲಿ ಅಣ್ಣ ಡಾಕ್ಟರ್ ರಾಜ್ಕುಮಾರ್ ಅವರ ಮದ್ರಾಸಿನ ನಿವಾಸದ ಮೇಲೆ IT raid ಆಗಿತ್ತು. ಅಂದಿನ ಒಂದು ಮುಖ್ಯವಾದ ಘಟನೆ ಅಂದರೆ, IT ಅಧಿಕಾರಿಗಳು ಮದ್ರಾಸಿನ ಅಣ್ಣ ಡಾಕ್ಟರ್ ರಾಜ್ಕುಮಾರ್ ಅವರ ನಿವಾಸಕ್ಕೆ ಪ್ರವೇಶಿಸಿದಾಗ ಅಣ್ಣವರು ಸಮಗ್ರವಾಗಿ ತಪಾಸಣೆ ಮಾಡ್ಕೊಳ್ಳಿ ಅಂತ ಹೇಳಿ ಅವ್ರ ಪಾಡ್ಗವರು ಮಹಡಿಯ ಮೇಲೆ ಯೋಗ ಮಾಡ್ಕೊಂಡು ಕೂತಿದ್ರಂತೆ. IT ತನಿಖಾಧಿಕಾರಿಗಳು ಎಲ್ಲವನ್ನು ಪರಿಶೀಲಿಸಿದ ನಂತರ ಅಣ್ಣವರ ಬಳಿ ಹೋಗಿ ಬರಿಗೆಯಲ್ಲಿ ನಿಂತಿದ್ದರು. ಅಂದರೆ ಅಣ್ಣವರ ನಿವಾಸದಲ್ಲಿ ಯಾವುದೇ ತೆರಿಗೆ ಕಟ್ಟದ ಹಣವಾಗಲಿ, ಹೆಚ್ಚುಗಾರಿಕೆ ಹಣವಾಗಲಿ ಯಾವುದೂ ಸಿಕ್ಕಿರಲಿಲ್ಲ. ಆ ಕಾರಣಕ್ಕೆ ಅಣ್ಣವರು ತಲೆ ಕೆಡಿಸ್ಕೊಳ್ಳದೆ ಮಾಡಿ ಮೇಲೆ ಯೋಗ ಮಾಡಿಕೊಂಡು ನೆಮ್ಮದಿಯಾಗಿದ್ದರು.
ನಿಮ್ಮ ಚಾನಲ್ ನಿಮ್ಮ ಅಂತರಂಗವನ್ನು ತಣಿಸುವ, ಆಹ್ಲಾದಿಸುವ ಅದ್ಭುತ ವಿಡಿಯೋಗಳನ್ನು ಈ ಚಾನಲ್ನಲ್ಲಿ ನೀಡುತ್ತೇವೆ. ನಿಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ.